Tv13 Hassan ಸುದ್ದಿವಾಹಿನಿಯನ್ನು ವೀಕ್ಷಿಸುವ ಎಲ್ಲ ವೀಕ್ಷಕರಿಗೂ ಹಾಗೂ ರೈತ ಬಾಂಧವರಿಗೂ ಯಾವ ರೀತಿ ಶುಂಠಿ ಬೆಳೆಯುವುದು, ಭೂಮಿಯ ಆಯ್ಕೆ, ನಾಟಿ ಬೀಜದ ಆಯ್ಕೆಯ ಬಗ್ಗೆ ಮಾಹಿತಿ ನೀಡಲಿದ್ದಾರೆ.
ಹಾಯ್, ನಮಸ್ಕಾರ ರೈತ ಬಾಂಧವರೇ. ನಾನು ನಿಮ್ಮ ಶಶಿಕುಮಾರ್, Tv13 Hassan. ಇವತ್ತಿನ ದಿನ ನಾವು ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ಬಿಳೆಕಲ್ಯಾಣಿ ಅನ್ನೋ ಗ್ರಾಮದಲ್ಲಿದ್ದೀವಿ. ನಮ್ಮ ಶುಂಠಿ ಬೆಳೆಯಲ್ಲಿ ಹೆಸರಾದಂಥ ರೈತರಿದ್ದಾರೆ ನಮ್ಮ ಜೊತೆಗೆ. ಅವ್ರ ಹೆಸರು ಬಂದು ಲೋಕೇಶ್ ಸರ್ ಅಂತ. ಈಗ ಅವ್ರನ್ನ ನೇರ ಸಂದರ್ಶನ ಮಾಡೋಣ. ನಮಸ್ಕಾರ ಸರ್.
ನಮಸ್ಕಾರ.
ನಿಮ್ಮ ಹೆಸರು ಸರ್?
ಲೋಕೇಶ್ ಅಂತ.
ಯಾವ ಊರು?
ಬೋಚನಹಳ್ಳಿ, ಚಿಕ್ಕಮಗಳೂರು ತಾಲೂಕು, ಚಿಕ್ಕಮಗಳೂರು ಡಿಸ್ಟಿಕ್. ತಂದೆ ಹೆಸರು ಏನ್ ಬೇಕಾಗುತ್ತಾ?
ಹೇಳಿ ಹೇಳಿ.
ತಂದೆ ಹೆಸರು ವೆಂಕಟಸ್ವಾಮಿ ಅಂತ.
ಇವತ್ತು ನಾವು ನಿಮ್ಮ ಜೊತೆಗೆ ತುಂಬಾ ಸಂತೋಷ ಆಗ್ತಾ ಇದೆ. ಇವತ್ತಿನ ದಿನ ಅಂದ್ರೆ ನಾವು ನಿಮ್ಮ ಹೆಸರನ್ನ ಹಲವಾರು ಕಡೆ ಕೇಳಿದೀವಿ. ಲೋಕೇಶ್ ಅಣ್ಣ ಅಂತಂದ್ರೆ ಶುಂಠಿ, ಶುಂಠಿ ಅಂದ್ರೆ ಲೋಕೇಶ್ ಅಣ್ಣ ಅಂತಾರೆ. ಪ್ರತಿ ವರ್ಷ ನೀವು 10 ಎಕರೆ ಮೇಲೆ ಶುಂಠಿ ಮಾಡ್ತಿದ್ದೀರಂತೆ. ಈ ಒಂದು ನಮಗೆ ನಾನು ಹೇಳಕ್ಕೆ ಏನ್ ಏನ್ ಇಷ್ಟಪಡ್ತೀನಿ ಅಂತಂದ್ರೆ, ನಮ್ಮ ರೈತರುಗಳಿಗೆ ಎಷ್ಟೋ ಜನಕ್ಕೆ ಶುಂಠಿನಲ್ಲಿ ಇನ್ನೂ ಒಂದು ಕೆಲವೊಂದು ಸೊಲ್ಯೂಷನ್ಗಳು ಸಿಕ್ಕಿಲ್ಲ. ಆ ಒಂದು ಮಣ್ಣಿನ ಸೆಲೆಕ್ಟ್ ಮಾಡೋ ರೀತಿ ಆಗಿರ್ಬೋದು, ಬೀಜ ಸೆಲೆಕ್ಟ್ ಮಾಡೋ ರೀತಿ ಆಗಿರ್ಬೋದು, ಬೆಳೆಯೋ ರೀತಿ ಆಗಿರ್ಬೋದು, ಮತ್ತೆ ಮೆಡಿಸಿನ್ ಹೊಡೆಯೋ ರೀತಿ ಆಗಿರ್ಬೋದು. ನಾವು ಆ ಕಾರಣದಿಂದ ಸುಮಾರು ಕಡೆ ನಾವು ನಿಮ್ಮ ಹೆಸರನ್ನ ಕೇಳಿದೀವಿ. ಈ ಒಂದು ನಿಟ್ಟಿನಲ್ಲಿ ಇವತ್ತು ನಿಮ್ಮನ್ನ ಮಾತಾಡಿಸ್ಬೇಕು ಅಂತ ಬಂದಿದ್ದೀವಿ. ನಮ್ಮ ರೈತರುಗಳಿಗೆ ಒಂದು ಶುಂಠಿನಲ್ಲಿ ಒಂದು ಹೆಚ್ಚಿನ ಸಲಹೆ ಕೊಡಬೇಕು ಅಂತ ಕೇಳ್ಕೊತೀವಿ. ಈ ಇದರಲ್ಲಿ ನಿಮ್ಗೆ ಮೊದಲನೇ ಕ್ವಶನ್, ನೀವು ಎಷ್ಟು ವರ್ಷದಿಂದ ಶುಂಠಿ ಬೆಳೀತಾ ಇದ್ದೀರಾ?
ನಾವೊಂದು 20 ವರ್ಷದಿಂದ ಬೆಳಿತೀವಿ ಸರ್. 20 ವರ್ಷದಿಂದ ಮಣ್ಣು ಯಾವ ತರ ಆಯ್ಕೆ ಮಾಡ್ಕೋಬೇಕು, ಯಾವ ತರ ಇರ್ಬೇಕು ಅನ್ನೋದನ್ನ ಬರೀ ಇಂಪಾರ್ಟೆಂಟ್. ಮೊದ್ಲು ಆಯ್ಕೆ ಅದಾಗಿರ್ಬೇಕು. ಮತ್ತೆ ಕೆಮಿಕಲ್ ಯಾವ್ದು ಹಾಕ್ಬೇಕು, ಯಾವ್ದು ಬಿಡ್ಬೇಕು ಅನ್ನೋದನ್ನ ಎರಡನೇ ಆಪ್ಷನ್ ಅದಿರ್ಬೇಕು. ಇನ್ನು ಅದು ಬಿಟ್ರೆ ಮಣ್ಣು ಯಾವ ತರ ಆಯ್ಕೆ ಮಾಡ್ಕೋಬೇಕು, ಅದು ಇಂಪಾರ್ಟೆಂಟ್ ಆಗುತ್ತೆ ಸರ್. ಅದು ಆ ಮಣ್ಣಿನ ಆಯ್ಕೆ ಆದ್ಮೇಲೆ ಬೀಜ ಇಂಪಾರ್ಟೆಂಟ್ ಆಗುತ್ತೆ. ಈಗ ಬೀಜನೂ ಇದು ಮಣ್ಣನ್ನು ಆಯ್ಕೆ ಮಾಡಿದಾಗ, ಒಂದು ಆಯ್ಕೆ ಮಾಡಿದಾಗ ಎರಡನ್ನು ಕಾಂಬಿನೇಷನ್ ಆದ್ರೆ ಮಾತ್ರ ನಮ್ಗೊಂದು ಇಳುವರಿ ತೆಗಿಯಕ್ ಸಾಧ್ಯ ಆಗ್ತದೆ.
ಹೌದು ಹೌದು.
ಇಲ್ಲ ಅಂತಂದ್ರೆ ಯಾವ್ದಾರ ಒಂದು ವ್ಯತ್ಯಾಸ ಕೊಟ್ರು ಅದ್ರಲ್ಲಿ ಎರಡರಲ್ಲೂ ಯಾವ್ದೋ ವ್ಯತ್ಯಾಸ ಇರೋದಿಲ್ಲ, ಯಾವ್ದು ಕೈ ಕೊಟ್ಟು ಹೋಗ್ತದೆ. ಅದ್ ಎರಡನ್ನೂ ಇಂಪಾರ್ಟೆಂಟ್ ಆಗಿ ಅದು ನಮ್ಮ ಕೈಲಿ ಯಾವ್ದು ನಮ್ಗೆ ಸೂಕ್ತ ಅಂತ ಎಲ್ಲಿ ಒಂದು ಹತ್ತಾರು ಕಡೆ ಹುಡುಕಿ, ಹತ್ತಾರು ಕಡೆ ಹುಡುಕಿದಾಗ ನಮ್ಗೆ ಯಾವ್ದು ಸೂಕ್ತ ಅಂತ ಅನಿಸ್ತದೋ ಅದನ್ನು ತಿಕ್ಕೊಳ್ಳಿ.
ಮಣ್ಣು ಯಾವ ತರ ಇರಬೇಕು ಲೋಕೇಶ್ ಅಣ್ಣರೇ?
ಮಣ್ಣಿನ ಆಯ್ಕೆಗೆ ಹೋದ್ರೆ ನೀವು ಇಲ್ಲಿ ತೋರಿಸ್ಬೋದು, ನೋಡ್ಬೋದು, ಇಲ್ಲಿ ಈ ತರ ಇರ್ಬೇಕು. ಈಗ ಮಣ್ಣಿನ ವಿಚಾರಕ್ಕೆ ಹೋದ್ರೆ ಈ ತರ ಇರ್ಬೇಕು. ಯಾಕಂತಂದ್ರೆ ಒಂದು ಸಣ್ಣ ಕಲ್ಲಿರ್ಬೋದು ಅಥವಾ ಎರೆ ಮಣ್ಣು ಇರ್ಬೋದು, ಅದು ನಮಗೆ ಒಳ್ಳೆ ಫಲವತ್ತಾದ ಮಣ್ಣು ಅಂತ ನಾವು ಭಾವಿಸ್ತೀವಿ. ಅದು ಬಿಟ್ರೆ ಇನ್ನು ಬೇರೆ ಈ ಶುಂಠಿ ವಿಚಾರಕ್ಕೆ ಹೋದ್ರೆ ಮಾತ್ರ, ಬೇರೆ ಬೆಳೆಗೆ ನನಗೆ ಅದರ ಅಷ್ಟು ಅನುಭವ ಇಲ್ಲ. ಶುಂಠಿ ವಿಚಾರದಲ್ಲಿ ಆದ್ರೆ ಈ ಮಣ್ಣು ಇದೆಯಲ್ಲ, ಈ ಮಣ್ಣು ಸೂಕ್ತವಾದ ಮಣ್ಣು ಅಂತ ನಾವು ಆಯ್ಕೆ ಮಾಡ್ಕೊಂಡಿದ್ವಿ. ಆಯ್ತಾ?
ಓಕೆ ಓಕೆ.
ಇದನ್ನ ಆಯ್ಕೆ ಮಾಡ್ಕೊಂಡಿದ್ವಿ. ಯಾಕಂತಂದ್ರೆ ಇದರಲ್ಲಿ ಸುಣ್ಣದ ಕಲ್ಲು ಬರ್ತದೆ, ಅದು ರೈತರಿಗೆ ಯಾವ್ದಾದ್ರು ಗೊತ್ತೇ ಇರಬೇಕು. ಅದು ಇರೋಂಥ ಜಾಗದಲ್ಲಿ ಹಾಕಕ್ ಹೋಗ್ಬೇಡ ಅಂತ ನಾನು ರೆಫರ್ ಮಾಡ್ಬೋದು. ಯಾಕಂದ್ರೆ ನನ್ನ ಭಾವನೆ.
ಸುಣ್ಣದ ಕಲ್ಲು ಸುಣ್ಣದ ಕಲ್ಲಿರೋ ಜಮೀನು ಶುಂಠಿ ಬೆಳೆಗೆ ಯೋಗ್ಯವಲ್ಲ.
ಇಲ್ಲ.
ಓಕೆ.
ಅಂದ್ರೆ 90% ಅಲ್ಲ, 10% ಎಲ್ಲ ಒಂದ್ ಕಡೆ ಬರ್ಬೋದು, ಯಾರೋ ಅದೃಷ್ಟಕ್ಕೆ ಬಂದ್ರು ಬರ್ಬೋದು, ಇಲ್ಲ ಅಂತಲ್ಲ.
ಹ್ಮ್ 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 ಹ್ಮ್
ಬಟ್ ಯೋಗ್ಯವಾದ ಜಾಗ ಅಲ್ಲ ಅಂತ ನಾ ಭಾವಿಸ್ತೀನಿ.
ಒಂದ್ ಎಕರೆಗೆ ಎಷ್ಟು ಚೀಲ ಶುಂಠಿನ ಬಿತ್ತನೆ ಮಾಡ್ತೀರಾ?
ನಾವು ಒಂದ್ ಎಕರೆಗೆ ಸಾಮಾನ್ಯವಾಗಿ 20ರಿಂದ 25 ಚೀಲ ಬಿತ್ತನೆ ಮಾಡ್ತೀವಿ.
ಒಂದು ಗುಣಿಗೆ ಎಷ್ಟು ಗ್ರಾಮ್ ಶುಂಠಿ ಇರಬೇಕು ಒಂದು ಗುಣಿಗೆ ಹಾಕಿದರೆ?
40ರಿಂದ 60 ಗ್ರಾಮ್ ಹಾಕ್ಬೇಕು.
ಹ್ಮ್ ಹ್ಮ್
ಅದು ವೆರಿ ಇಂಪಾರ್ಟೆಂಟ್. ನಾವು ಪೂರಾ ಸಣ್ಣದಾಗಿ ಮುರಿದ್ರು ಪ್ರಯೋಜನ ಆಗಲ್ಲ.
ಹ್ಮ್
ಮ್ಯಾಕ್ಸಿಮಮ್ 40ರಿಂದ 60 ಗ್ರಾಮ್ ಅಂದ್ರೆ 50 ಗ್ರಾಮ್ ಮುರಿದ್ರು ನೋ ಪ್ರಾಬ್ಲಮ್. 60 ಗ್ರಾಮ್ ಒಳಗಡೆ ಇದ್ರೆ ಅನುಕೂಲ ಅಂತ ನಾವು ಭಾವಿಸ್ತೀವಿ.
ಭಾವಿಸ್ತೀವಿ. ಈಗ ಶುಂಠಿ ಬಿತ್ತನೆ ಮಾಡಕ್ಕೆ ಯೋಗ್ಯ ಯಾವ ತಿಂಗಳು?
ಮಾರ್ಚ್ ಫಸ್ಟ್ ಇಂದವ ಮಾರ್ಚ್ ಎಂಡ್ವರೆಗೂ ಅನುಕೂಲವಾದ ಜಾಗವೇ. ಆದ್ರೂ ಸೂಕ್ತವಾದ ಸಮಯ ಅಂತಂದ್ರೆ ಮಾರ್ಚ್ 10ರಿಂದವ ಮಾರ್ಚ್ ಎಂಡ್ವರೆಗೂ ಸೂಕ್ತವಾದ ಸಮಯ ಅಂತ ನಾವು ಮಾಡ್ಕೊಂಡು ಬಂದಿರೋಂಥ ಸಮಯ. ಮಾರ್ಚ್ ಫಸ್ಟಿಗೆ ಹಾಕಕ್ ಹೋಗ್ಬೇಡಿ, ಮಾರ್ಚ್ 10ರಿಂದ ಮೇಲ್ಪಟ್ಟು ಮಾಡಿ,
ನಾಟಿ ಮಾಡೋರಿಗೆಲ್ಲ ಒಂದು ಒಳ್ಳೆ ಟೈಮು, ಮತ್ತೆ ಹೆಚ್ಚಿನ ಇಳುವರಿನೂ ಕೂಡ ತೆಗಿಬಹುದು.
ಒಳ್ಳೆ ಟೈಮು. ಹೌದು
ಮತ್ತೆ ನೀರಿನ ಅಭಾವನೂ ಕೂಡ ಸ್ವಲ್ಪ ಕಡಿಮೆ ಆಗ್ತಾ ಹೋಗುತ್ತೆ.
ಹೌದೌದು. ಆ ಟೈಮಲ್ಲಿ ನಾವು ಫೆಬ್ರವರಿಗೆ ಹಾಕಕ್ ಹೋದ್ರೆ, ಯಾರೋ ಹೇಳ್ತಾರಂತ ಫೆಬ್ರವರಿಗೆ ಹಾಕಕ್ ಹೋದ್ರೆ ನಾವು ನೀರನ್ನ ಮೇಂಟೈನ್ ಮಾಡ್ಕೊಳ್ಳೋದು ಅಥವಾ ಇದನ್ನ ನೋಡ್ಕೊಳ್ಳೋದು, ಈ ಬಿಸಿ ಬಿಸಿ ನೀರ್ ಅಂತ ಶುಂಠಿ ಬೆಂದೋಗೋ ಚಾನ್ಸಸ್ ಜಾಸ್ತಿ ಇರ್ತದೆ.
ಹ್ಮ್ ಹ್ಮ್
ಹಂಗಾಗಿ ಆ ಟೈಮಲ್ಲಿ ನಾವು ಹಾಕಕ್ ಹೋಗೋದಿಲ್ಲ.
ಹಾಗೆ ಇನ್ನೊಂದು ಪ್ರಶ್ನೆ, ನೀವು ಪ್ರತಿ ವರ್ಷ ಎಷ್ಟು ಇಳುವರಿ ತೆಗಿತಾರೆ ಶುಂಠಿನಲ್ಲಿ?
ಶುಂಠಿನಲ್ಲಿ ತೆಗಿಯಕ್ ಹೋದ್ರೆ 400 ಮ್ಯಾಕ್ಸಿಮಮ್ ತೆಗಿತೀವಿ, 450 500 ಬಂದಿದೆ. ಬಟ್ ಅದೇ ನಮ್ಮ ಆಲೂರು ಶಶಿ ಅಣ್ಣ ಇದ್ದಾರಲ್ಲ, ಅವ್ರ ಕಡೆಯಿಂದ ಒಂದು ಮೆಡಿಸಿನ್, ಒಂದು ಮಾರ್ಗದರ್ಶನವಾಗಿ ಅವ್ರು ನಿಂತಿದ್ದಾರೆ. ಅವ್ರ ಕಡೆಯಿಂದ ನಾವು ಮಾಡ್ತಾ ಇದೀವಿ, ನಮ್ಗೆ ಅನುಕೂಲ ಆಗೈತೆ.
ಧನ್ಯವಾದಗಳು ಲೋಕೇಶ್ ಅಣ್ಣ. ನೋಡಿ ರೈತರೇ, ನಾವೇನಕ್ಕೆ ಈ ಒಂದು ವಿಚಾರ ಹೇಳ್ತಿದೀವಿ ಅಂತಂದ್ರೆ, ಎಷ್ಟೋ ರೈತರುಗಳಿಗೆ ಒಂದು ಭೂಮಿ ಸೆಲೆಕ್ಟ್ ಮಾಡೋದೇ ಆಗ್ಲಿ, ಬಿತ್ತನೆ ಸೆಲೆಕ್ಟ್ ಮಾಡೋದೇ ಆಗ್ಲಿ, ಅಥವಾ ಒಂದು ಇಳುವರಿನಲ್ಲಿ ತುಂಬಾ ಕನ್ಫ್ಯೂಷನ್ಸ್ ಇದೆ. ನಾವೇನಕ್ಕೆ ಇವತ್ತು ಲೋಕೇಶ್ ಅಣ್ಣನ ಮೀಟ್ ಮಾಡಿಸೋದು, ನಮ್ಮಂತ ಅಂದ್ರೆ ಸಾವಿರಾರು ಜನ ರೈತರಿಗೆ ಒಂಚೂರು ಹೆಲ್ಪ್ ಆಗ್ಲಿ, ಒಂದು ಹಾಕೋ ಒಂದು ತಿಂಗಳಲ್ಲಿ ವೇರಿಯೇಷನ್ ಆಗಿರ್ಬೋದು, ಮತ್ತೆ ಒಂದು ಮಾಡೋ ಮೆಡಿಸಿನ್ಸ್ ಎಲ್ಲ ಆಗಿರ್ಬೋದು. ಮತ್ತೆ ಮೊದಲನೇದು ಭೂಮಿನೇ ಇಂಪಾರ್ಟೆಂಟ್ ಎಲ್ಲದಕ್ಕೂ. ಭೂಮಿ ಮತ್ತೆ ಬೀಜ ಸರಿಯಾದ್ರೆ ನೀವು 50ರಿಂದ 60 ಭಾಗ ನೀವು ಕೃಷಿನಲ್ಲಿ ಗೆದ್ರಿ ಅಂತ ಅರ್ಥ.
ಈ ಇವತ್ತಿನ ಸಿಚುವೇಶನ್ ಅದೇ ಸಮಸ್ಯೆ ಆಗ್ತಿದೆ. ಯಾವುದೋ ದುಡ್ಡು ಕಡಿಮೆ ಅಂತನೋ ಅಥವಾ ಯಾರೋ ನಮ್ಮ ಸ್ನೇಹಿತರದು ಅಂತನೋ ಅಥವಾ ನಮ್ಗೆ ಗೊತ್ತಿರೋದು ಅಂತನೋ ಅನ್ನೋದ್ಕಿಂತ ನೀವು ವೆರಿ ಇಂಪಾರ್ಟೆಂಟು ಬೀಜದ ಆಯ್ಕೆ ಮತ್ತೆ ಭೂಮಿ ಆಯ್ಕೆ. ಲೋಕೇಶ್ ಹೇಳ್ದಂಗೆ ಯಾವುದೇ ಕಾರಣಕ್ಕೂ ಸುಣ್ಣದ ಕಲ್ಲಲ್ಲಿ ಬಿತ್ತನೆ ಮಾಡೋದನ್ನ ಕಡಿಮೆ ಮಾಡಿ ಶುಂಠಿನಲ್ಲಿ. ಯಾಕಂದ್ರೆ ನಿಮಗೆ ಸಂಪೂರ್ಣವಾಗಿ ಅಲ್ಲಿ ಶುಂಠಿ ನಿಮಗೆ ವಿಫಲ ಆಗುತ್ತೆ. ಇಷ್ಟನ್ನ ಹೇಳ್ತಾ ಇವತ್ತು ಶುಂಠಿ ಬೆಳೆಯ ಸಂಪೂರ್ಣ ಮಾಹಿತಿ ಕೊಟ್ಟಿರೋ ಲೋಕೇಶ್ ಅವರು. ನೆಕ್ಸ್ಟು ಮೇ ಜೂನಲ್ಲಿ ಮತ್ತೆ ಇನ್ನೂ ಸಂದರ್ಶನ ಮಾಡ್ತೀವಿ. ಆಗ ಬೆಳೆ ಇದ್ದಂಗೆ ನೀವು ನೋಡಿರುತ್ತೆ ರೈತ ಬಾಂಧವರೇ. Thank you very much, ಧನ್ಯವಾದಗಳು.
ಶುಂಠಿ ಬೆಳೆಯ ಬಗ್ಗೆ ಮಾಹಿತಿ ನೀಡಿದ ಲೋಕೇಶ್ ಅವರಿಗೆ TV13 Hassan ಸುದ್ದಿವಾಹಿನಿಯ ಕಡೆಯಿಂದ ಧನ್ಯವಾದಗಳು. ಜೊತೆಗೆ ರಿಪೋರ್ಟರ್ ಶಶಿಕುಮಾರ್ ಮತ್ತು ಕ್ಯಾಮ್ರಾಮ್ಯಾನ್ ಗುರುಪ್ರಸಾದ್ ಅವರಿಗೆ ಧನ್ಯವಾದಗಳು.